ಕೊಡ್ತೀರಿ. ಶ್ರೀ ಮಹಮ್ಮಾಯಿ ಕಲ್ಲೇರಿ ದಕ್ಕಲು ಸತ್ಯ ಕರೆಟ್ ಧರ್ಮ ಕರೆಟ್ ಮಾಣಿಶ್ರೀ ಸಾಗುದಕ್ಲು ನಾಯರದ ಮಲ್ಲ ವಿಭಾಗದ ನಾನು ಸೆಮಿಫೈನಲ್ ಸಾಲ್ದೇರ್ಲು. ಸತ್ಯ ಕರೆತ ಸತ್ಯ ಕರೆತ ಸತ್ಯ ಕರೆತ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗುತ್ತು ನಾರಾಯಣ ಪೂಜಾರ್ನೇರ್ಲು ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸಾದನೆ ಇರುವತ್ತೇಳು ಜೊತೆ ಇರಲಿ ನಾನು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಹನ್ನೊಂದು ಇಪ್ಪತ್ತೈದು, ಹನ್ನೊಂದು ಮೂವತ್ತ ನಾಲ್ಕು.
ಉಸ್ಮಾರು ಸುರಿಸಿ ರತ್ನ ಸದಾಶಿವ ಶೆಟ್ಟರ್ನ ಧರ್ಮ ಕರೆಕ್ಟ್. ಮಾಣಿ ಶ್ರೀ ಸಾಗು ರಾಜೀವ್ ಸಂಜೀವ್ ಶೆಟ್ಟರ್ನ ರಡ್ನೇ ನಂಬರ್ ಸತ್ಯ ಕರೆಕ್ಟ್. ಧರ್ಮ ಕರೆತ್ತ ಧರ್ಮ ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು ಹನ್ನೊಂದು ಐವತ್ತ ಆರು. ಹೊಸ್ಮಾರು ಸುರಿಸಿ ರತ್ನ ಸದಾಶಿವ ಶೆಟ್ಟರ್ನೆರ್ಲು ಭಾಗವಹಿಸೈನ ಇರುವತ್ತ ಏಳು ಜೊತೆ ನಾವೆರ್ದ ಮಲ್ಲರ್ಲಿಡಿ ಪದಿಮೂಜನೇ ವರ್ಷದ ಸತ್ಯಧರ್ಮ ಜೋಡುಕರೆ ಕಂಬಳ ಕುಟ್ಟಡೆ ನಾವೆರ್ದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದರೆ.
ಕಂಬಳಗಿ ಕರಿನ
ಧರ್ಮಕ್ಕರೆ ಬೊಮ್ಮರ ಭೇಟಿಯ ಬಾಂಧವರ ಭುಜನ ನಂಬರ್ ದರ್ಲೆಗೆ ಸತ್ಯಕರ ಬೆಳವಾಯಿ ಪೆರೋಡಿ ಪುತ್ತಿ ಕೂತು ಕೌಶಿಕ್ ದಿನಕರ ಬಿಷರ್ ರಡ್ಡ ನಂಬರ್ ದರ್ಲೆಗ್ ಬಲುದೆಲ್ಲರನ ಸೆಮಿಫೈನಲ್ ಸಾಲ. ಸತ್ಯ ಕರೆತ್ತ ಸತ್ಯ ಕರೆತ್ತ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿಷೇಟ್ರ ಎರಡನೇ ನಂಬರ್ ದಿರ್ಲು ಭಾಗವಹಿಸೈನ ಇರುವ ಜೊತೆ ಬಾಲುದ ಎಲ್ಲಿರ್ಲಡೆ ಸುರುಕಾದ ಫೈನಲ್ ಪ್ರವೇಶ ಮಾಡಿದರೆ ಹನ್ನೊಂದು ಐವತ್ತು.
ಬೆಳವಾಯಿ ಪೆರೋಡಿ ಪುತ್ತಿಗೆ ಒತ್ತು ಕೌಶಿಕ್ ದಿನಕರ ಬಿಷೇರ್ನ ಒಂದೇ ನಂಬರ್ದಲ್ಲಿ ಸತ್ಯ ಕರೆಕ್ಟ್. ಎರ್ಮಾಳು ಡಾಕ್ಟರ್ ಚಿಂತನ್ ಹೆಗರ್ನಲ್ಲೋ ಧರ್ಮ ಕರೆಕ್ಟ್. ಬಲವಲಯ ಭಾಗದ ಸೆಮಿಫೈನಲ್ ಸ್ಪರ್ಧೆ. ಧರ್ಮ ಕರೆಕ್ತ ಧರ್ಮ ಕರೆಕ್ತ ಧರ್ಮ ಕರೆಕ್ತ ಎರ್ಮಾಳ್ ಡಾಕ್ಟರ್ ಚಿಂತನ್ ರೈ ಹೆಗರ್ನಲ್ಲೋ ಭಾಗವಹಿಸಿದ ಇರುವ ಜೊತೆ ಬಲದಲ್ಲಿ ನಲವತ್ತು ಸೆಮಿಫೈನಲ್ ಫೈನಲ್ ಪ್ರವೇಶ ಪಡೆದರೆ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗಡೆಯವರು. ಫೈನಲ್ ಪ್ರವೇಶ ಪಡೆದ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗಡೆ ವೇಗರಾಯನರೇ ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು. ಹನ್ನೊಂದು ಎಂಬತ್ತು, ಹನ್ನೆರಡು ಎಂಬತ್ತು.
ಸಮಯ ಬೋರ್ಡ್ ಅಂತ
ಸತ್ಯಕರ ನಂದಲಿಗೆ ಶ್ರೀಕಾಂತ ಭಟ್ರ ಭುಜ ನಂಬರ್ದಲ್ಲಿಗೆ ಧರ್ಮಕರ ಮಹಾನಂದನಿಲ ಶೇಖರೇಶ್ವರ ಭುಜ ನಂಬರ್ದ ಎಲ್ಲಿಗೆ ಬಲ್ಲ ಮಲ್ಲರ ಸೆಮಿಫೈನಲ್ ಸಾಲೆ.
ಧರ್ಮಕರೆತ್ತ ಧರ್ಮಕರೆತ್ತ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದಿನ ನಂಬರ್ ದರ್ಲು ಹನ್ನೆರಡು ಹದಿನಾಲ್ಕು ಹನ್ನೆರಡು ಇಪ್ಪತ್ತು.
ಉಂತಲೆ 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 ಉಂತಲೆ.
ನನ್ನ ಅಡಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ದರ್ಲಿಗೆ ಸತ್ಯಕರೆ ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರಲ್ಲಿಗೆ ಧರ್ಮಕರೆ. ಧರ್ಮಕರುತ್ತ ಧರ್ಮಕರುತ್ತ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲು ಭಾಗವಹಿಸೈನ ಪತ್ತೊಂಜಿ ಜೊತೆ ಬಲದ ಮಲ್ಲರ್ಲೆಡೆ ಪದಿಮೂರು ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ಬಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದರೆ. ಫೈನಲ್ ಪ್ರವೇಶ ಮಲ್ದನ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರ್ಲೆ ಗಿಡ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಹನ್ನೊಂದು ಅರವತ್ತ ನಾಲ್ಕು ಹನ್ನೆರಡು ಇಪ್ಪತ್ತ ಐದು. ಸತ್ಯಕರೆ ಎರ್ಮಾಳ್ ಪುಚ್ಚೊಟ್ಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದಿನ ನಂಬರ್ ದರ್ಲಿಗೆ ಧರ್ಮಕರೆ ತೆಲ್ಲಾರ ಅರುಂತೊಟ್ಟು ಗೊತ್ತು ತನಿಕ್ಷಾ ಸದಾಶಿವ ಶೆಟ್ಟರ್ನಲ್ಲಿ. ಧರ್ಮಕರತ್ತ ಧರ್ಮಕರತ್ತ ತೆಲ್ಲಾರು ಅರಂತೊಟ್ಟು ಗೊತ್ತು ತನಿಕ್ಷಾ ಸದಾಶಿವ ಶೆಟ್ಟರ್ನೆರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಹತ್ತು. ತೆಲ್ಲಾರ ಅರಂತೊಟ್ಟು ಗೊತ್ತು ತನಿಕ್ಷಾ ಸದಾಶಿವ ಶೆಟ್ಟರ್ನೆರ್ಲು ಭಾಗವಹಿಸೈನ ಐವತ್ತೊಂದು ಜೊತೆ ನಾಬೆರ್ದ ಎಲ್ಲಿರ್ಲಿಡೆ ಪದಿಮೂರನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ನಾಬೆರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತೇರೆ. ಧರ್ಮಕ್ಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನೆರ್ಲಿಗೆ ಸತ್ಯಕರೆ ಬುಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ನೆರ್ಲಿಗೆ ನಾಬರ್ದ ಎಲ್ಲಿರ್ಲಿನ ನನಗೆ ಸೆಮಿ ಫೈನಲ್. ಸತ್ಯಕರುತ್ತ ಸತ್ಯಕರುತ್ತ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರನ ಹನ್ನೊಂದು ಐವತ್ತ ಆರು ಹನ್ನೊಂದು ಐವತ್ತ ಒಂಬತ್ತು ಪಾಯಿಂಟ್ ಜೀರೋ ತ್ರೀ.
ಭಾಗವಹಿಸೈನ ಐವತ್ತ ಒಂಜಿ ಜೊತೆ ನಾವೆರ್ದ ಎಲ್ಲಿರ್ಲೇಡಿ ನಾನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ ಬೊಳ್ಳೂರು ಮಟ್ಟ ಸದಾ
ಕಂಬಳದವರಿ ಪೋಷಕರು
ಧರ್ಮಕ್ಕರೆ ನಾರಾವಿ ಯುವರಾಜ್ ಜೈನ್ರಿಗೆ ಸತ್ಯಕರ ಇರುವಲ್ ದೊಡ್ಡ ಗೊತ್ತ ಜಗದೀಶ್ ಶರಣರ್ಲೆಗೆ ಅಡ್ಡಪ್ಪಲ ಇದರಲ್ಲಿ ಸೆಮಿಫೈನಲ್ the ಸಾಲ್. ಧರ್ಮಕ್ಕರತ್ತ ಹರೀಶ್ ಸ್ಪೆಷಲ್ ಅದು ಬಂದ್ರಜ್ಜಿ ಹೂ ಬೋರ್ಡ್ ಅವೇನು ಮಾತ್ರ ಮನ್ಪೋಡ್ ನಮ್ಮ ಎಕ್ಸ್ಟ್ರಾ ಓಲ ಮಲ್ಪರ ಇಜ್ಜಿ ಮಂಜೊಟ್ಟೆ ಆಡು ಗಂತಲ ಪಂತನೆ ಪನ್ಮನಾಥ್ ಪಂತನೆ ಪ್ರತಿ ಸಲ ಪನ್ಪಲೆ ಕಾರವಲ್ಲಿ ಹನ್ನೆರಡು ಮೂವತ್ತೆಂಟು ಹನ್ನೆರಡು ಅರವತ್ತೈದು. ನಾರಾವಿ ಯುವರಾಜ್ ಜೈನರಲ್ಲೂ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಅಡ್ಡಬಲಾಯದ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ ಫೈನಲ್ ಪ್ರವೇಶ ಮಾಡಿದ್ರೆ ನಾರಾವಿ ಯುವರಾಜ್ ಜೈನ ನೆರಳಿಗಿಡೈನಾರು ಭಟ್ಕಳ ಹರೀಶರ್.